ಯಾರೇ ಒಂದು ಹೇಳ್ತೀನಿ ಕೇಳಿ ನಾವು ಯಾರು ಕಾನೂನಲ್ಲ ಸರ್ ನಾವು ಬ್ಯಾನ್ ಆಗಲಿ ಇನ್ನೊಂದಾಗಲಿ ಮಾಡಲ್ಲ ನೀವು ಹೇಳಿದ್ರಲ್ಲೇ ಒಂದು ಉತ್ತರ ಇದೆ ನೀವು ಹೇಳಿರೋದ್ರಲ್ಲೇ ಒಂದು ಉತ್ತರ ಇದೆ ಅಂದರೆ ಈ ಕೇಸಿಂದ ಹೊರಗಡೆ ಬಂದ್ರೆ ಅಂತ ಹೇಳ್ತಿರ ಕೇಸಿಂದ ಹೊರಗಡೆ ಬಂದ್ರೆ ನಿಮಗೆ ಬ್ಯಾನ್ ಅನ್ನೋದು ಬರೋದೇ ಇಲ್ವಲ್ಲ ಬಂದಿಲ್ಲ ಅಂದ್ರೆ ಬ್ಯಾನ್ ಅನ್ನೋದು ಬರೋದೇ ಇಲ್ವಲ್ಲ ಸಿ ಪಾಯಿಂಟ್ ಅದಲ್ಲ ಇಲ್ಲಿ ಬ್ಯಾನ್ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನಿಮಗೆ ವಾಟ್ ಇಸ್ ಮೋರ್ ಇಂಪಾರ್ಟೆಂಟ್ ಹಿಯರ್ ಇಸ್ ಜಸ್ಟಿಸ್ ಇಲ್ಲಿ ಏನಾಗುತ್ತೆ ನೀವು ಚೇಂಬರ್ ಅಲ್ಲಿ ನಮ್ಮ ಸ್ನೇಹಿತರು ಕೂತಿದ್ದಾರೆ ಹಿರಿಯರು ಕೂತಿದ್ದಾರೆ ಎಲ್ಲರೂ ಹೋಗಿ ಅವ್ರ ಒತ್ತಡ ಹಾಕಿದಾಗ ಏನ್ ಹೇಳಕ್ಕಾಗತ್ತೆ ಅವ್ರಿಗೆ ಹೇಳಿ ಕೆಲವು ವಾರಗಳಿಂದ ಕೆಲವು ತಿಂಗಳ ನನ್ನ ನನ್ ಮೇಲೂ ಕೂತ್ಕೊಂಡು ಬ್ಯಾನ್ ಬ್ಯಾನ್ ಅಂತ ಹೇಳ ಇದ್ ಮಾಡ್ತಾರೆ ಏನ್ ಬ್ಯಾನ್ ಅಂದ್ರೆ ಏನ್ ಅದು ಪಾಯಿಂಟ್ ಅದಲ್ಲಲ್ಲ ಏನ್ ನ್ಯಾಯ ಅದ ಅದು ಮಾಡ್ಲಿ ಚೇಂಬರ್ ಇರೋದು ಅಲ್ಲಿರುವಂತ ಚಿತ್ರರಂಗಕ್ಕೆ ಅಲ್ಲಿರುವಂತಹ ನಿರ್ಮಾಪಕರಿಗೆ ಪ್ರತಿಯೊಬ್ಬರಿಗೂ ನ್ಯಾಯ ಮಾಡ್ಕೊಡಕೆ ಬರ್ತು ಇದನ್ನೆಲ್ಲ ಬ್ಯಾನ್ ಅನ್ನೋದು ನಮ್ ವರ್ಡ್ ಅಲ್ಲ ಬಟ್ ನನ್ನ ಕಾನ್ಸಂಟ್ರೇಷನ್ ಆಗಲಿ ಪ್ರತಿಯೊಬ್ಬರದು ಇಚ್ಛೆ ಚೇಂಬರ್ನಲ್ಲಿ ಇರುವಂಥ ಹಿರಿಯರ ಇಚ್ಛೆ ಬಂದ್ಬಿಟ್ಟು ಬ್ಯಾನ್ ಅನ್ನೋ ವರ್ಡ್ ಅಲ್ಲ ಇರೋದು ನ್ಯಾಯ ಎಲ್ಲರೂ ದುರ್ಬೀನ್ ಹಾಕೊಂಡು ನೋಡ್ತಾ ಇರೋದು ಪೊಲೀಸ್ನವ್ರು ಹೇಗೆ ಕೆಲಸ ಮಾಡ್ತಿದ್ದಾರೆ ನೀವುಗಳು ಮಾಧ್ಯಮ ಮಿತ್ರ ಹೇಗೆ ಕೆಲಸ ಮಾಡ್ತಾ ಇದ್ದೀರಿ ನಾಳೆ ಕೋರ್ಟಿಗೆ ಹೋದಾಗ ಅಲ್ಲೇ ನಡೆಯುತ್ತೆ ಅದೇ ಇಂಪಾರ್ಟೆಂಟ್ ಹೊರತು ಬ್ಯಾನ್ ಇದು ಎಲ್ಲ ತುಂಬಾ ಸೆಕೆಂಡ್ರಿ ಇವಲ್ಲ ಮೇನ್ ನಮ್ಮೆಲ್ಲಾರ್ಕಿನ ನೋವು ಪಡೆದಂಥ ವ್ಯಕ್ತಿಗಳು ಕುಟುಂಬದವ್ರು ಹೊರಗಡೆ ಇದ್ದಾರಲ್ಲ ಅವ್ರಿಗೆ ನ್ಯಾಯ ಆಗಬೇಕು ಕಾನ್ಸಂಟ್ರೇಷನ್ ಅಲ್ಲಿ